ಜನ ಕರ್ನಾಟಕ ಸರ್ಕಾರದ
ಸಮೀರಣ್ಣ, ಮೈಕ್ ಸೆಂಟ್ರಲ್ ಇಟ್ಕೊಳ್ಳಿ, ಯಾಕಂದ್ರೆ ಸೌಂಡ್ ಕೇಳುತ್ತೆ ಅದಕ್ಕೆ ನಂದು.
ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಶ್ರೀಯುತ ದಿನೇಶ್ ಗುಂಡೂರಾವ್ ಸರ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಹಾಗೆ ಕೂಡ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ವಿ ಮಂಜುನಾಥ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಸೆಂಟ್ರು ಸೆಂಟ್ರು
ಬನ್ನಿ ಬನ್ನಿ.
ಸರ್, ಟೈಮ್ ಆಗೋಯ್ತು, ಆಗ್ಲಿಂದ ವೆಯ್ಟ್ ಮಾಡ್ತಾ ಇದೀವಿ ಸರ್.
ಹೌದು, ಓಕೆ, ಬನ್ನಿ ಬನ್ನಿ.
ಸರ್, ನೀವು ಇಲ್ಲಿಗೆ ಬರ್ತೀರಾ ಅಂತ ನೋಡ್ತಾ ಇದ್ದೀನಿ.
ಹೌದಾ? ಓ,
ಸರ್, ಈ ಕಡೆ ಬಂದ್ಬಿಡಿ ಸರ್, ಬಿಸಿಲು ಡೈರೆಕ್ಷನ್ ಇದೆ ಅದಕ್ಕೆ.
ಹಾಂ ಹಾಂ,
ಸರಿ ಸರ್, ಸರಿ ಸರ್, ಸರಿ ಸರ್.
ಹೇಳಿ. ಹಾಂ,
ಸರ್, ಬಾಣಂತಿಯರ ಸಾವು ಪ್ರಕರಣ ಏನಾಯ್ತು ಸರ್? ಬಳ್ಳಾರಿ ಸರ್.
ಈಗ ಬಳ್ಳಾರಿ ಈಗಾಗಲೇ ನಾವು ಅದ್ರ ಬಗ್ಗೆ ಅನೇಕ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಯಾಕಂದರೆ ಇದು ಅತ್ಯಂತ ಒಂದು ನಮಗೆ ಒಂದು ನಮ್ಮ ವ್ಯವಸ್ಥೆಯಲ್ಲಿ ಆಗಿರುವಂಥ ವೈಫಲ್ಯ ಅಂತಲೇ ಹೇಳಬೇಕಾಗ್ತದೆ. ಯಾಕಂದರೆ ಈಗ 5 ಜನ ತೀರ್ಕೊಂಡಿದ್ದಾರೆ.
KOLAR ಚಿನ್ನದ ನಾಡಿನ ಹೆಸರಾಗಿರ್ತಕ್ಕಂಥ
ನಮ್ಮ ಡ್ರಗ್ ಕಂಟ್ರೋಲ್ ಯಾರಿದ್ದಾರೆ ಅವ್ರನ್ನ ನಾವು ಸಸ್ಪೆಂಡ್ ಮಾಡಿದ್ದೀವಿ.
ಕೂಡ
ಆಮೇಲೆ ನಮ್ಮ KSMSL MD ಅವ್ರ ಮೇಲೂ ಕೂಡ ಶೋ ಕಾಸ್ ನೋಟಿಸ್ ಕೊಟ್ಟಿದ್ದೀವಿ.
ಈ ಒಂದು ಜಿಲ್ಲೆನಲ್ಲಿ ಮುಳಬಾಗಿಲು ತಾಲೂಕು
ಮತ್ತು ಈಗ ಬೇರೆ ಬೇರೆ ಸ್ಯಾಂಪಲ್ಸು ಅದನ್ನು ಕೂಡ ಮತ್ತೊಮ್ಮೆ ತಪಾಸಣೆ ಮಾಡಿಸ್ತಾ ಇದ್ದೀವಿ.
ಇಂಥ ಒಂದು ತಾಲೂಕಿನಲ್ಲಿ ಒಂದು ವಿಶೇಷವಾಗಿ ಮಹಿಳಾ ಮತ್ತು ಮಕ್ಕಳ
ಆ ಕಂಪನಿ ಮೇಲೂ ಕೂಡ ಕ್ರಮ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಈಗಾಗಲೇ ಕ್ರಮ ತೊಗೊಂಡಿದ್ದೀವಿ. ನಮ್ಮ ಅಧಿಕಾರಿಗಳೆಲ್ಲ ಪಶ್ಚಿಮ ಬಂಗಾಲ್ಗೂ ಹೋಗಿದ್ದಾರೆ. ಅಲ್ಲಿಗೆ ಹೋಗಿ ನಿನ್ನೆ ಬಂದಿದ್ದಾರೆ ವಾಪಸ್ಸು. ಎಲ್ಲ ಅಲ್ಲಿರೋ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಈಗ ಮುಂದೆ ಅದನ್ನು ಕಾನೂನು ಪ್ರಕಾರ ಅವ್ರ ಮೇಲೆ ಏನು ಕ್ರಮ ತೊಗೊಳಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಕೂಡ ತೊಗೊಳ್ತಾ ಇದ್ದೀವಿ. ಆಮೇಲೆ ಇದು ಈಗ ಅನೇಕ ಸುಧಾರಣೆ ಕ್ರಮಗಳನ್ನು ಕೂಡ, ಯಾಕಂದರೆ ಇಂಥ ಘಟನೆಗಳು ಆಗಬಾರ್ದು ಮತ್ತು ಆಗೋದಕ್ಕೆ ಬಿಡಬಾರ್ದು. ಅದಕ್ಕೆ ನಮ್ಮ ಇಲಾಖೆ ಈಗ ನಮ್ಮ ಆಹಾರ ಸುರಕ್ಷತಾ ಇಲಾಖೆ ಏನಿದೆ ಮತ್ತು ಔಷಧಿ ನಿಯಂತ್ರಕ ಇಲಾಖೆ ಏನಿದೆ, ಎರಡನ್ನು ಕೂಡ ಮರ್ಜ್ ಮಾಡಿ ಈಗ ಒಬ್ಬರು ಕಮಿಷನರ್ನ ಅದ್ರ ಮೇಲೆ ನೇಮಿಸ್ತಾ ಇದ್ದೀವಿ. ಡ್ರಗ್ ಕಂಟ್ರೋಲ್ ಮೇಲೆ ಒಂದು ಕಮಿಷನರ್ ಬರ್ತಾರೆ, ಒಬ್ಬ IAS ಅಧಿಕಾರಿ ಹಾಕಿ ಅಲ್ಲಿ ಇರುವಂಥ ವ್ಯವಸ್ಥೆಗಳನ್ನು ಸರಿಪಡಿಸುವಂಥದ್ದಕ್ಕೆ. ಮತ್ತು ಇನ್ನೂ ಹಲವಾರು ಇದರ ಬಗ್ಗೆ ಇನ್ನೂ ಮತ್ತು ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ. ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅಂದರೆ ಈ ಏಪ್ರಿಲಿಂದ ಇಲ್ಲಿವರೆಗೂ ಸುಮಾರು 327 ಮಹಿಳೆಯರು ಮೃತಪಟ್ಟಿದ್ದಾರೆ, ಈ ಬಾಣಂತಿಯರು. ಅದು ಏನೇನು ಈ ಕಾರಣಗಳು, ಯಾಕಾಗಿದೆ, ಅದೆಲ್ಲ ಒಂದು ನಮಗೆ ಸ್ಪಷ್ಟವಾದಂಥ ವರದಿ ಬೇಕು. ಡೆತ್ ಆಡಿಟ್ ಆಗಬೇಕು. ಅದು ಏನಾದರೂ ಬೇರೆ ಬೇರೆ ಅಂಶ ಅಂದರೆ ನೈಜವಾದಂಥ ಕಾರಣಗಳಿಂದನೋ ಅಥವಾ ಬೇರೆ ಬೇರೆ ಕಾರಣಗಳಿಂದನೋ, ಮತ್ತು ಈ ಬಳ್ಳಾರಿಲಾದಂಥ ಘಟನೆ ಆಯ್ತಲ್ಲ, ಅದೇ ಪ್ರಕಾರ ಬೇರೆ ಕಡೆ ಏನಾದರೂ ನಡೆದಿದೆಯಾ ಇಲ್ವಾ ಅದನ್ನು ತಿಳ್ಕೊಳ್ಳೋದಕ್ಕೂ ಕೂಡ ನಾನು ಅದಕ್ಕೊಂದು ನಮ್ಮ ಇಲಾಖೆಗೆ ಹೇಳಿದ್ದೀನಿ. ನೀವು ಒಂದು ಸಮಿತಿನ ರಚನೆ ಮಾಡಿ ಇದುವರೆಗೂ ಈ 327 ಯಾರು ಮೃತಪಟ್ಟಿದ್ದಾರೆ ಈ ವರ್ಷ, ಅಂದರೆ ಏಪ್ರಿಲಿಂದ ಇಲ್ಲಿವರೆಗೂ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ವರದಿಯನ್ನು ಕೊಡಿ. ಅದು ನೋಡಿಕೊಂಡು ಅಲ್ಲಿಂದ ಏನಾದರೂ ನಮಗೆ ಹೊಸ ಮಾಹಿತಿ ಸಿಕ್ಕುತ್ತಾ ಅಂತ ಕೂಡ ಚೆಕ್ ಮಾಡೋಕ್ಕೆ ಮಾಡಿಸ್ತಾ ಇದ್ದೀವಿ.
Drug control ಅದು 28 ಡ್ರಗ್ ಕಂಟ್ರೋಲ್ ತಗೊಂಬಾರ್ದು ಅಂತ ಹೇಳ್ಬಿಟ್ಟು ಮೊದಲೇ ಪತ್ರ ಬರ್ದಿತ್ತಂತಲ್ಲ ಸರ್.
ಪ್ರಥಮ ಸ್ಥಾನದಲ್ಲಿದೆ ಅಂತ. ಹೌದು
ಸರ್, ವೆಸ್ಟ್ ಬೆಂಗಾಲ್ನಲ್ಲಿ ನಕಲಿ ಅಂತ ಹೇಳಿ
ಮತ್ತೆ ಅದನ್ನು ಖರೀದಿ ಮಾಡೋದಕ್ಕೆ ಮುಂದಾಗಿದೆ ಸರ್ಕಾರ.
ಖರೀದಿ ಇಲ್ಲ, ಖರೀದಿ ಮಾಡಿಲ್ಲ ನೋಡಿ.
ಅಲ್ಲ, ಅಶೋಕ್ ಅವ್ರು ಹೇಳಿರೋದು ಸರ್ ಆ ವಿಚಾರ.
ಅಶೋಕ್ ಅವ್ರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಷ್ಟೇ. ಏನಾಗಿತ್ತು, ನಮಗೆ ಕೆಲವು ಕಡೆ ಎಲ್ಲ ಈ ಒಂದು ಏನು ಈ IV fluid ಇದೆ, ರಿಂಗರ್ ಲ್ಯಾಕ್ಟೇಟು, ಅದು ಕೆಲವು ಕಡೆ ನಮಗೆ ಮಾಹಿತಿ ಬಂತು, ಇದರಿಂದ ಒಂದು ರೀತಿ ಬೇರೆ ಥರದ ಒಂದು ರಿಯಾಕ್ಷನ್ ಆಗ್ತಾ ಇದೆ ಅಂತ, ಅಂದರೆ ಅವರಿಗೆ ಚಳಿ ಬರುವಂಥದ್ದು ಆ ಥರ ಎಲ್ಲ ಆಗ್ತಾ ಇದೆ ಅಂತ ನಮಗೆ ಬೇರೆ ಬೇರೆ ತಾಲೂಕುಗಳಿಂದ ಬಂತು. ಆವಾಗ ನಾನು ಕೂಡಲೇ ಅದನ್ನು ನಿಲ್ಲಿಸ್ಬಿಟ್ಟು ಮಾರ್ಚ್ ತಿಂಗಳಲ್ಲೇ ನಾವು ಎಲ್ಲ ಸ್ಯಾಂಪಲ್ಸನ್ನು ಟೆಸ್ಟ್ ಮಾಡಿಸ್ದು. ಟೆಸ್ಟ್ ಮಾಡಿಸಿದಾಗ ನಮಗೆ ಆವಾಗ ಇಲ್ಲ ಒಂದು ಫಸ್ಟು ಮೊದಲನೇ ಹಂತದಲ್ಲಿ 4 ನಮಗೆ ಫೇಲ್ ಆಯಿತು, ಅವ್ರು ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಆವಾಗ ನಾವು ಕೂಡಲೇ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಮಾಡ್ದು. ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅವರು ಕಾನೂನು ಪ್ರಕಾರ ನಮ್ಮ ಒಂದು ಡ್ರಗ್ ಕಂಟ್ರೋಲ್ ಲ್ಯಾಬ್ ಏನು ಫೇಲ್ಯೂರ್ ಅಂತ ಆಗುತ್ತೆ ಅಂತ ಹೇಳಿದ ನಂತರ ಅದನ್ನು ಅವರು ಅಪೀಲ್ ಮಾಡೋದಕ್ಕೆ ಸ್ಕೋಪ್ ಇದೆ ಅವ್ರಿಗೆ. ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಲ್ಯಾಬ್ಗೆ ಅಲ್ಲಿ ಅಪೀಲ್ ಹಾಕೊಂಡ್ರು, ಚಾಲೆಂಜ್ ಮಾಡಿಕೊಂಡ್ರು ಮತ್ತು ಕೋರ್ಟಲ್ಲಿ ಹೋಗಿ ಸ್ಟೇ ತೊಗೊಂಡ್ರು. ಅಲ್ಲಿ ನಮ್ಮ ಏನು ನಾವು ಏನು ಇದು ಮಾಡಿದ್ದು ಅದ್ರ ಮೇಲೆ ಸ್ಟೇ ತೊಗೊಂಡು ಬಂದರು. ಬಟ್ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಸರಿ ಇದೆ ಅಂತ ವರದಿ ಕೊಟ್ಟರು. ಸೊ ಆಮೇಲೆ ನಾವು ಇದನ್ನು ಮತ್ತೆ ಎಲ್ಲ ತಪಾಸಣೆ ಮಾಡಿದಾಗ ಸುಮಾರು 100 ಹೆಚ್ಚು ಕಡಿಮೆ ಬ್ಯಾಚ್ಗಳ ತಪಾಸಣೆ ಆಯಿತು. ಅದರಲ್ಲಿ 22, ಈ 4 ಸೇರಿ ಒಟ್ಟು 22 ಫೇಲಿಯರ್ ಆಯಿತು. ಅವಾಗ ನಾವೇನು ಮಾಡ್ದೋ, ಯಾವ್ದಾವ್ದು ಪಾಸ್ ಆಗಿದೆ ಆ ಬ್ಯಾಚನ್ನು ಅದನ್ನು ಕೂಡ ನಾವು ಉಪಯೋಗಕ್ಕೆ ಬಿಡಲಿಲ್ಲ, ಈ ಎಲ್ಲವನ್ನು ಕೂಡ ಸೀಸ್ ಮಾಡಿಬಿಟ್ಟು. ಆಮೇಲೆ ಜೂನ್ ಜುಲೈ ತಿಂಗಳಲ್ಲಿ ಏನಾಯಿತು, ಈ ಡೆಂಗ್ಯೂ ಹೆಚ್ಚಾಗ್ತಾ ಇರಬೇಕಾದ್ರೆ ಈ IV fluids ಬೇಕಾಗುತ್ತೆ. ಅವಾಗ ನಾವು ಮತ್ತೊಮ್ಮೆ ಈ ಅಕ್ರೆಡಿಟೆಡ್ ಲ್ಯಾಬ್ಸ್ ಅಂತ ಬರ್ತದೆ, NABL labs, ಅಂದರೆ ಅದು ರೆಕಗ್ನೈಸ್ಡ್ ಲ್ಯಾಬ್ಸು ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಮತ್ತು ಡ್ರಗ್ ಕಂಟ್ರೋಲ್ಸ್ ಡಿಪಾರ್ಟ್ಮೆಂಟ್ಗಳಿಂದ ಬೇರೆ ರಾಜ್ಯಗಳಿರುವಂಥ ಲ್ಯಾಬ್ಗಳು, ಅಲ್ಲಿಗೆಲ್ಲ 175 ಸ್ಯಾಂಪಲ್ ಕಳಿಸ್ತು ಎಲ್ಲ ಬ್ಯಾಚ್ದು. ಅದನ್ನು ನಾವು ತಪಾಸಣೆ ಮಾಡಿಸಿದಾಗ ಅವ್ರು ಅದರಲ್ಲಿ ಸರಿ ಇದೆ ಅಂತ ಹೇಳಿದ್ರು. ಆದರೂ ನಾವೇನು ಮಾಡೋದು, ಈಗ ಉಪಯೋಗ ಮಾಡಬೇಕು ಅಂತೇಳಿ ಯಾವ್ದು 22 ಬ್ಯಾಚ್ ಫೇಲಿಯರ್ ಆಗಿತ್ತು ಅದು ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಬಿಡುಗಡೆ ಮಾಡಲಿಲ್ಲ. ಇನ್ನು ಉಳಿದದ್ದು ಮಾತ್ರ ಬಿಡುಗಡೆ ಮಾಡ್ದು ಆವಾಗ ಜೂನ್ ಜುಲೈ ತಿಂಗಳಲ್ಲಿ, ಯಾಕಂದರೆ ನಮಗೆ ಅದ್ರ ನೆಸೆಸಿಟಿ ಇತ್ತು, ಆಗ ಎಲ್ಲ ಉಪಯೋಗ ಮಾಡ್ತಾಯಿದ್ರು. ಅದರಿಂದ ಏನು ನಮಗೇನು ಇದೇನು ಬರಲಿಲ್ಲ. ಈಗ ಈ ಮೊನ್ನೆ ಬಳ್ಳಾರಿಯಲ್ಲಿ ಆದಂಥ ಘಟನೆ ಇವಾಗ ಮತ್ತೆ ನಾವು ಅದಕ್ಕೆ ನಮಗೂ ಹೂವೇ ಇರುವಂಥದ್ದು ಅದರಿಂದನೇ ಆಗಿದೆ ಅಂತ.
ಸರ್, ಒಂದು ತಿಂಗಳಲ್ಲಿ 4 ಪ್ರಕರಣ ಆಗಿದೆ ಬಳ್ಳಾರಿಯಲ್ಲಿ ಅಂತ ಸರ್.
ಅಲ್ಲ, ಊಹೆ ಅಂತ ಇದ್ರೆ ಫೇಲ್ಯೂರ್ ಅಂತ ಸರ್.
ಒಂದು ತಿಂಗಳಂದರೆ 9ನೇ ತಾರೀಕಿಂದ 7ನೇ ತಾರೀಕಿಂದ 11ನೇ ತಾರೀಕು 5 ದಿವಸದಲ್ಲಿ 9 ಜನ ಅವ್ರಿಗೆ ಈ ಥರ ಒಂದು ರಿಯಾಕ್ಷನ್ ಪ್ರತಿಕ್ರಿಯೆ ಆಯಿತು.
4 ಪ್ರಕರಣ ಆಗಿದೆ ಅಂತ.
ಅದರಲ್ಲಿ ಈಗ 5 ಜನ ತೀರ್ಕೊಂಡಿದ್ದಾರೆ ಇವತ್ತಕ್ಕೆ, 5 ಜನ. ಅದು ಖಂಡಿತವಾಗಿಯೂ ಬೇರೆ ಏನೋ ಸಂಶಯ, ಯಾಕೆಂದರೆ ಏಪ್ರಿಲಿಂದ ನವೆಂಬರ್ವರೆಗೂ ಒಂದು ಯಾರು ಕೂಡ ಅಲ್ಲಿ ತೀರ್ಕೊಂಡಿರಲಿಲ್ಲ ಆಸ್ಪತ್ರೆಯಲ್ಲಿ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಬ್ಬರು ತೀರ್ಕೊಂಡಿರಲಿಲ್ಲ. ಅಲ್ಲಿ ಸುಮಾರು 2,500 ಹೆರಿಗೆಗಳಾಗಿದೆ, ಯಾರೂ ತೀರ್ಕೊಂಡಿರಲಿಲ್ಲ. ಏಕ್ದಮ್ 4 ಜನ 3 ಜನ ಆವಾಗ ತೀರ್ಕೊಂಡಾಗ ನಾನು ಕೂಡಲೇ ಅವಾಗ ನಮ್ಮ ಟೀಮ್ನ ಕಳಿಸ್ಕೊಟ್ಟು, ಯಾಕ್ರಿ ಸಡನ್ನಾಗಿ 3-4 ಜನ ತೀರ್ಕೊಂಡಿದ್ದಾರಲ್ಲ, ಏನು ಕತೆ ಇದೆ ಅಂತ ಅವರು ಹೋದಾಗ ಅವರು ಡಾಕ್ಟರ್ಗಳೆಲ್ಲ ಸರಿಯಾಗಿ ಕೆಲಸ ಮಾಡಿದ್ದಾರೆ, ಇದೇನೋ ಬೇರೆ ಏನೋ ಇದ್ದಂಗಿದೆ, ಇದ್ರ ಮೇಲೆ ಅವ್ರ ಅನುಮಾನ ಅವರು ಕೂಡ ವ್ಯಕ್ತಪಡಿಸಿದ್ರು. ಅದಕ್ಕೆ ಮತ್ತೊಮ್ಮೆ ನಾವು ಅದನ್ನು ತಪಾಸಣೆ ಮಾಡಿಸ್ತಾ ಇದ್ದೀವಿ, ಅದನ್ನು ಈಗ ಚೆಕಪ್ ಮಾಡಿಸ್ತಾ ಇದ್ದೀವಿ. ಈಗ ಅದ್ರದ್ದು ರಿಪೋರ್ಟ್ ನಂಗೆ ಬರ್ತಾ ಇದೆ. ಈಗ ಅಲ್ಲಿ ಬಳ್ಳಾರಿಯಲ್ಲಿ ಉಪಯೋಗ ಆದಂಥ ಏನು ಔಷಧಿಗಳದ್ದು ರಿಪೋರ್ಟ್ ನನಗೆ ಈಗ ಬರ್ತಾ ಇದೆ, ಅದನ್ನು ಕೂಡ ನೋಡ್ತೀನಿ. ಆದರೆ ಕಂಪ್ನಿ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೂ ಮಾಡ್ತೀವಿ. ಮತ್ತು ಉಳಿದಿರುವಂಥ ಕ್ರಮಗಳು ಏನೇನಿದೆ, ಈಗ ಇವತ್ತು ನಾವು ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡಿದ್ದೀವಿ, ಈಗ ಫುಡ್ ಆ್ಯಂಡ್ ಡ್ರಗ್ ಕಂಟ್ರೋಲ್ನ ಕಮಿಷನರೇಟ್ ಥರ ಮಾಡ್ಕೊಳ್ಳೋಣ ಅಂತ. ಬೇರೆ ಬೇರೆ ನಮ್ಮ ಒಂದು IAS ಅಧಿಕಾರಿ, ಹಿರಿಯ ಅಧಿಕಾರಿ ಏನಿದ್ದಾರೆ ಉಮಾ ಮಹಾದೇವನ ನೇತೃತ್ವದಲ್ಲಿ ಇದ್ರ ಬಗ್ಗೆ ಪೂರ್ತಿ ನಮಗೊಂದು ಎಲ್ಲ ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ದೀವಿ. ಬೇರೆ ಏನೇನು ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ನಾವು ತಗೊಳ್ತೀವಿ.
ಪರಿಹಾರ ಏನಾದ್ರು ಸಿಗುತ್ತೆ ಸರ್ ಈಗ?
ಪರಿಹಾರ ಈಗಾಗಲೇ CM ಅವರು ಘೋಷಣೆ ಮಾಡಿದರು. ಯಾಕೆಂದರೆ ನಮ್ಗೆ ಇನ್ನೂ ಅವಾಗ ಪೂರ್ತಿ ದೃಢೀಕರಣ ಆಗಬೇಕು, ಹೇಗಾಯಿತು ಅಂತ. ಆದರೂ ಅದು 2 ಲಕ್ಷದ ಅವರು ಘೋಷಣೆ ಮಾಡಿದರು. ಇನ್ನು ಮುಂದೆ ಏನು ಮಾಡಬೇಕು ಅಂತ ನಾನು CM ಅವ್ರ ಜೊತೆ ಮಾತಾಡ್ತೀನಿ.
ಸರ್, ಇದುವರೆಗೂ CM ಭೇಟಿ ಮಾಡೇ ಇಲ್ಲ, ಶಾಪ ತಟ್ಟುತ್ತೆ ಅಂತೇಳಿ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ.
ಅವ್ರು ನೋಡಿ, ಇದು ಒಂದೇ ಸಲ ಇದು ಆಗಿದ್ದು ಬೇರೆ ಸಂದರ್ಭ, ಆ ಸಮಯ ಅವಾಗ ನಮ್ಗೆ ಯಾಕಾಯ್ತು ಅಂತ ಗೊತ್ತಾಗಲಿಲ್ಲ. ಅದು 10ನೇ ತಾರೀಕು 11ನೇ ತಾರೀಕು ಆಗಿರೋದು. ಆಮೇಲೆ ಅದು ನಂತರ ಬೇರೆ ಬೇರೆ ಸಮಯದಲ್ಲಿ ನಾವು ರಿಪೋರ್ಟ್ ತೊಗೊಂಡು ಯಾಕಾಯಿತು ಏನಾಯಿತು ಅಂದರೆ ತಿಳ್ಕೊಳ್ಳೋದಕ್ಕೆ ಬೇಕಾದ ಸಮಯ ಆಯ್ತಲ್ಲ.
ಆರೋಗ್ಯ ಇಲಾಖೆ ವಿಫಲ ಆಗ್ತಾ ಇಲ್ವಾ ಸರ್?
ನೋಡಿ, ಇದು ಖಂಡಿತವಾಗಿ ಇದನ್ನು ನಾನು ಹೇಳ್ತೀನಿ, ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ವೈಫಲ್ಯ ಅಂತಲೇ ಹೇಳಬೇಕು. ಯಾಕಂತ ಹೇಳಿದ್ರೆ ಇದಾಗಿದೆ, ಇದು ಆಗೋದಕ್ಕೆ ಏನು ಕಾರಣ, ಹೇಗಾಯಿತು ಅದೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಮತ್ತು ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡಬೇಕಾಗ್ತದೆ. ಮತ್ತು ಆ ಕಂಪನಿ ಮೇಲೆ ಕ್ರಮಗಳು ತಗೊಳ್ಳೋದು ಆಗಬೇಕು. ಯಾಕಂದರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬು ಅದು ಸರಿ ಇದೆ ಅಂತ ಹೇಳ್ಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ರಿಪೋರ್ಟ್ ಅವರು ಇದು ಮಾಡ್ಕೊಳ್ಳೋದು, ತೊಗೊಳ್ಳೋದು, ಅಧಿಕೃತ ಅಂತ ತೊಗೊಳ್ಳೋದು, ನಮ್ಗೆ ತೊಗೊಳ್ಳೋದಿಲ್ಲ. ಸೊ ಇದು ಯಾಕಾಯಿತು ಅಂತ ನಾವು ಕೇಂದ್ರದವ್ರಿಗೂ ಕೂಡ ಬರ್ದಿದ್ವಿ. ನೀವು ನಮ್ಮದು ಫೇಲಿಯರ್ ಆದಮೇಲೆ ನಿಮ್ಗೆ ಹೆಂಗೆ ಪಾಸಿಟಿವ್ ಬಂತು, ನೀವು ಹೇಗೆ ಸರಿ ಇದೆ ಅಂತ ಹೇಳಿದ್ರಿ ಅಂತ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ಗೂ ಕೂಡ ಲೆಟರ್ ಬರ್ದಿದ್ದೀನಿ.
ಸರ್, ಮತ್ತೊಂದು ಮಾತು ಹೇಳಿದ್ದಾರೆ ಸರ್, ನಮ್ಗೆ 2000 ಬೇಡ, ಮಹಿಳೆಯರ ಸಾವು ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಅಶೋಕ್ ಅವರು ಒತ್ತಾಯ ಮಾಡಿದ್ದಾರೆ ಸರ್.
ಹಾಂ, ಖಂಡಿತವಾಗಿಯೂ ಯಾರಿಗೆ ಬೇಕು ದುಡ್ಡು, ಯಾರಿಗೆ ಬೇಕು? ಸಾವ್ತಾನೆ
ಅಲ್ಲ ಸರ್, ನೀವು 2000 ಕೊಡ್ತಾ ಇದ್ರಲ್ಲ ಸರ್, ಈಗ 2000 ರೂಪಾಯಿ ಏನು ಕೊಡ್ತಾ ಇದ್ದೀರಿ ಇವಾಗ
ನೋಡಿ
2000 ಬೇಡ ಸ್ವಾಮಿ
ಗೃಹಲಕ್ಷ್ಮಿ
ಅಶೋಕ್, ಅದು
ನಮ್ಗೆ ಅಂತ ಹೇಳ್ತಾರೆ.
ನಮಗೆ ಬೇಡ, ಮಕ್ಕಳ ಇದು
ನೋಡಿ
ಅಲ್ಲ, ಜನ ಹೇಳ್ತಾ ಇದ್ದಾರೆ ಅಂತ.
ಮಹಿಳೆಯರ ಸಾವು ನಿಲ್ಲಿಸಿ ಅಂತ ಹೇಳ್ಬಿಟ್ಟು
ಬಾಣಂತಿಯರ್ ಸಾವು ನಿಲ್ಲಿಸಿ ಅಂತ
ನೋಡಿ ಅವ್ರ
ಸಾವು ನಿಲ್ಲಿಸಿ ಅಂತ
ಕೇಳ್ತಾರೆ ಸರ್.
ಕಾಲದಲ್ಲಿ ಎಷ್ಟೆಷ್ಟಾಗಿದೆ ನಾವು ಹೇಳ್ಬೋದಾ?
ಹೇಳ್ತಾ ಇದ್ದಾರೆ ಅವರು.
ಆಕ್ಸಿಜನಲ್ಲಿ ಎಷ್ಟು ಜನ ಪಾಪ ಮಕ್ಕಳು ತೀರೋದ್ರು ಆಕ್ಸಿಜನ್ ಇಲ್ದೇನೆ. ಸೊ ಅಶೋಕ್ ಅವರು, ನಾನು ಹೇಳ್ತೀನಿ ಖಂಡಿತ ಇದು ಗಂಭೀರ ವಿಚಾರ, ಗಂಭೀರವಾಗಿ ತಗೊಳ್ಳೋಣ. ಸುಮ್ಮನೆ ನೀವು ಅದನ್ನು ರಾಜಕಾರಣಕ್ಕೆ ಉಪಯೋಗ ಮಾಡೋದು ಬೇಡ. ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಹಿಂದೆ ಅವರು ಸರ್ಕಾರದಲ್ಲಿದ್ದವರೇ. ಅದರಿಂದ ಈ ವ್ಯವಸ್ಥೆಗಳನ್ನು ಸರಿಪಡಿಸದೆ ಹೋದರೆ ನಾವು ಮುಂದೆ ಇದೇ ಥರ ರಿಪೋರ್ಟ್, ಇದೇ ಥರ ಘಟನೆಗಳು ಮತ್ತೆ ಆಗ್ಬೋದು ತಾನೆ. ಮತ್ತು ಇದು ನಾವು ಇವತ್ತು ಬಳ್ಳಾರಿ ಒಂದೇ ಸಲ 3-4 ಆಗಿದ್ದಕ್ಕೆ ಗೊತ್ತಾಯಿತು.
ನಾನು ಕೇಳ್ತಾ
ಯಾರೋ ಒಂದೇ ಆಗ್ಬಿಟ್ಟಿದ್ರೆ ಬಹುಶಃ ಇದು ಹೊರಗೆ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಯಾವುದು ಮುಚ್ಚು ಮರೆ ಮಾಡುವಂಥ ಪ್ರಶ್ನೆಯೇ ಇಲ್ಲ. ಅದಕ್ಕೆ ನಾನು ಎಲ್ಲ ಡೆತ್ಸನ್ನು ಆಡಿಟ್ ಮಾಡಿಸ್ತಾ ಇದ್ದೀನಿ.
ಸರ್, ಈಗ ಕೊನೆಯದು ಸರ್,
ಸರ್, KOLAR ಜಿಲ್ಲಾಸ್ಪತ್ರೆ ಮೇಲ್ದರ್ಜೆಗೆ ಏರ್ಸೋದು ಏನಾದ್ರು ಇದೆಯಾ ಸರ್ ಸಾಧ್ಯತೆ?
KOLAR ಜಿಲ್ಲಾ ಆಸ್ಪತ್ರೆ ಸದ್ಯಕ್ಕೆ ಅದು ಇದೆ. ಕೆಲವು ಬೇರೆ ಬೇರೆ ಈಗ ಇವತ್ತು ಇಲ್ಲಿ ಮುಳಬಾಗಲ್ಲಿ ಹೊಸ ಒಂದು ಮಹಿಳಾ ಮಕ್ಕಳ ಒಂದು 50 ಬೆಡ್ ಆಸ್ಪತ್ರೆ.
ಎರಡನೇ ಸತಿ ಸರ್ ಇದು.
ಹಾಂ ಸರ್.
ಈ 6 ತಿಂಗಳಲ್ಲಿ ಎರಡನೇ ಸತಿ ಇನಾಗ್ರೇಷನ್ ಮಾಡ್ತಾ ಇದ್ರಿ, ಗುದ್ಲಿ ಪೂಜೆ ಮಾಡ್ತಾ ಇದ್ರಿ, ಯಾಕೆ ಸರ್ ಅದು?
ಇಲ್ಲ, ಹೋದ್ಸಲ ನಾವು ಇದಕ್ಕೆ ಗುದ್ಲಿ ಪೂಜೆ ಮಾಡಿದ್ವಾ?
ಇದೇ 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 ಮಾಡಿ ಸರ್.
ಇಲ್ಲೇ
ಇದಕ್ಕೆ
ಕ್ವಾರ್ಟರ್ ಇಲ್ಲ, ಕ್ವಾರ್ಟರ್ಸ್ ಬಂದಿದ್ದು.
ಕ್ವಾರ್ಟರ್ಸ್
ಇಲ್ಲೇ ಮಾಡಿದ್ರಿ
ಮೀಟಿಂಗ್ ಮಾಡಿದ್ದಿಲ್ಲಿ.
ಪಕ್ಕದಲ್ಲೇ ಮಾಡಿದ್ರಿ ಸರ್.
ಕೇಳು, ಮೀಟಿಂಗ್ ಮಾಡಿದ್ದಿಲ್ಲಿ, ಕ್ವಾರ್ಟರ್ಸ್ ಇನಾಗ್ರೇಷನ್ ಬಂದಿದ್ದು.
ಪಕ್ಕದಲ್ಲೇ ಮಾಡಿದ್ರಿ.
ಜಿಲ್ಲಾಸ್ಪತ್ರೆದು ಹೇಳಿಲ್ಲ ಸರ್.
ಇಡೀ ರಾಜ್ಯದ ಎಲ್ಲ ಕಡೆ ಹೋಗಿದೆಲ್ಲ ಅವತ್ತೇ. ಅದಕ್ಕೆ ನಾವು ಬೇರೆ ಬೇರೆ ಕಡೆನೂ ಹೋಗಿದೆ, ಬೇರೆ ಬೇರೆ ಕಡೆನೂ ಹೋಗಿದೆ. ಅಲ್ಲಿ ಯಾಕೆ ರಿಯಾಕ್ಷನ್ ಆಗಿಲ್ಲ, ಇಲ್ಲಿ ಮಾತ್ರ ಯಾಕೆ ಆಗಿದೆ, ಅದನ್ನು ಇದೆಲ್ಲ ನಮಗೆ ತಜ್ಞರ ಒಂದು ವರದಿ ಬೇಕು. ಮತ್ತು ಬಳ್ಳಾರಿ ಜಿಲ್ಲೆಯಲ್ಲೇ ಈ ಔಷಧಿಗಳು ಬೇರೆ ಬೇರೆ ಕಡೆ ಉಪಯೋಗ ಮಾಡಿದ್ದಾರೆ, ಅದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಆಸ್ಪತ್ರೆಗಳು. ಸೊ ಅದಕ್ಕೋಸ್ಕರ ಇದೆಲ್ಲ ನಮಗೆ ಸ್ಪಷ್ಟ ವರದಿ ಬರಬೇಕು.
ಸಮಾವೇಶ ಮಾಡಿದೆ, ಸ್ವಾಭಿಮಾನ ಸಮಾವೇಶ ಮಾಡಿ ಸಕ್ಸಸ್ ಆಗಿದೆ. ನಿಮಗೆ ಟಕ್ಕರ್ ಕೊಡೋದಕ್ಕೆ JDS ಅವರು 15ನೇ ತಾರೀಕು ಮಂಡ್ಯದಲ್ಲಿ ಕುಮಾರಸ್ವಾಮಿ
ಮಂಡ್ಯದಲ್ಲಿ ಮಾಡ್ತಾರೆ, ಸಮಾವೇಶ ಮಾಡ್ತಾರೆ.
ಒಳ್ಳೇದು ಮಾಡಲಿ ಅವರು. ನಾವು ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ ತಾನೆ, ಅವರವರ ಸಮಾವೇಶಗಳು ಮಾಡ್ತಾರೆ.
ಸರ್, ಇವಾಗ
ಅದು ನಮ್ಮ ರಾಜಕೀಯ ಚಟುವಟಿಕೆ, ಅವ್ರದ್ದು ಕೂಡ ಅವ್ರಿಗೂ ಹಕ್ಕಿರ್ತದೆ ಮಾಡೋದಕ್ಕೆ.
ಜಿಲ್ಲಾ ಪಂಚಾಯತಿ ಚುನಾವಣೆಗೆ ತಯಾರಾಗ್ತಾರಲ್ಲ ಸರ್, ಹೆಂಗೆ ಸರ್ ಇದು?
ಖಂಡಿತ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತ್ ಎಲೆಕ್ಷನ್ಗಳು ಆಗಬೇಕು, ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಯಾಕಂದರೆ ಇನ್ನು ಇದನ್ನು ನಾವು ಈಗಾಗಲೇ ಸುಮಾರು ವರ್ಷ ಆಗೋಗಿದೆ, ಅದಕ್ಕೆ ಬೇಗ ಸೊ ಇವತ್ತು ಇಲ್ಲಿ ಮುಳಬಾಗಲಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ.
ಕೇಳಪ್ಪ.
ಒಂದು ಸಮುದಾಯ ಆರೋಗ್ಯ ಕೇಂದ್ರ 12.5 ಕೋಟಿ, ಇಲ್ಲಿ ಸುಮಾರು 25 ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ, ಎರಡು ಖಂಡಿತವಾಗಿಯೂ. ಯಾಕಂದರೆ ಮುಳಬಾಗಲು ಅತಿ ಹೆಚ್ಚು ಹೆರಿಗೆ ಆಗುವಂಥ ಒಂದು ತಾಲೂಕು. ಸೊ ಅಲ್ಲಿ ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ನಮ್ಮ ಜನರಿಗೆ ಇದನ್ನು ಒಪ್ಪಿಸುವಂಥದ್ದಕ್ಕೆ ನಾವು ಮಾಡ್ತೀವಿ.
ಸರ್, ಅಲ್ಲಿ ಈಗಿರುವಂಥ ನಂಗ್ಲಿಯಲ್ಲಿ ಸರ್ ಈಗೇನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅದು 10 ವರ್ಷಗಳಾಗಿಲ್ಲ ಅದು. ಮತ್ತೆ ಈಗ ಅದನ್ನ ಕೆಡವು ಸಮುದಾಯ ಭವನ
40 ವರ್ಷ ಆಗಿದೆ. 40 ವರ್ಷ ಬಿಲ್ಡಿಂಗ್ ಆಗಿದೆ.
ಇಲ್ಲ ಅಣ್ಣ, 10 ವರ್ಷ
40 ವರ್ಷ ಆಗಿದೆ.
ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಾ ಇದ್ದೀವಿ, ಆಯ್ತಾ? ಮೇಲ್ದರ್ಜೆಗೆ 30 ಬೆಡ್ ಬರ್ತದೆ ಮತ್ತು ಹೆಚ್ಚು ಡಾಕ್ಟರ್ಸು ಸಿಬ್ಬಂದಿ ಎಲ್ಲ ಬರ್ತದೆ.
ಹಿಂದ್ಗಡೆ.
ಅದಕ್ಕೋಸ್ಕರ ಅದು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಅದು ಆಗ್ತಾ ಇದೆ. ಖಂಡಿತ ಅದರಿಂದ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
ನೇಮಕಾತಿ ಆಗ್ತಲ್ಲ, ಎಲ್ಲ ಔಟ್ಸೋರ್ಸ್ ತಗೊಂತಾ ಇದ್ದಾರೆ. ಅದರಿಂದ
ಅದು ನೇಮಕಾತಿ ವಿಚಾರ ಬೇರೆ ಬಿಡಿ, ಅದು
ಅದು ಏನ
ರಘು ಸಾಯಂಕಾಲ ಕೇಳಿ.
ಓಕೆ.
Thank you sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.